ನನ್ನ ಸಮಸ್ತ ಹಳ್ಳಿಕಾರ್ ಕುಲ ಬಾಂಧವರೇ, ಆ ದಿನ ತಾವೆಲ್ಲರೂ ಕೂಡ ಸುಮಾರು ಇನ್ನೂರು ಬಸ್ಸುಗಳಲ್ಲಿ, ನೂರಾರು ಕಾರು, ಬೈಕ್ಗಳಲ್ಲಿ ಹಾಗೂ ಖಾಸಗಿ ವಾಹನಗಳಲ್ಲಿ, ಮೆಟ್ರೋ ರೈಲುಗಳಲ್ಲಿ ಜನಸಾಗರ ಹರಿದು ಬಂದಂತಹ ದಿನ. ಕರ್ನಾಟಕದ ಮೂಲೆ ಮೂಲೆಯಿಂದ ತಾವೆಲ್ಲರೂ ಸಮೂಹವಾಗಿ, ದೊಡ್ಡ ಸಮೂಹವಾಗಿ ಬಂದು ಆ ಸಮಾವೇಶಕ್ಕೆ ತಾವು ಆಗಮಿಸಿದ ದಿನ ಆ ಜನಸಾಗರವನ್ನು ಕಂಡು ನನ್ನ ಮನಸ್ಸು ಹಾಗೂ ಹೃದಯ ತುಂಬಿ ಬಂದಿತ್ತು. ನಾನು ಹಳ್ಳಿಕಾರ ಮತ್ತು ನನ್ನತ್ವವನ್ನು ನಾನು ತೋರಿಸಿಕೊಳ್ಳಬೇಕು, ವ್ಯಕ್ತಪಡಿಸಬೇಕು ಅಂತಕ್ಕಂಥ ಮನೋಭಾವ ನಿಮ್ಮಲ್ಲಿ ಎದ್ದು ಕಾಣುತ್ತಿತ್ತು. ತಾವು ತಮ್ಮ ಜೊತೆಯಲ್ಲಿ ನಮ್ಮ ಮನೆದೇವರುಗಳನ್ನು ಹಲವಾರು ಗ್ರಾಮಗಳಿಂದ ತಾವು ಕೊಂಡೊಯ್ದು ಬಂದಿದ್ದದ್ದು ಬಹಳ ವಿಶೇಷವಾದ ಸಂಗತಿ. ಆ ದೇವರುಗಳ ಆಶೀರ್ವಾದದಿಂದಲೇ ನಮ್ಮ ಈ ಒಂದು ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ನಡೆಯಲು ಕಾರಣವಾಯಿತು ಅಂತಕ್ಕಂಥದ್ದು ನನ್ನ ಭಾವನೆ. ಅದರ ಜೊತೆಗೆ ನಮ್ಮ ಹಳ್ಳಿಕಾರ್ ಜನಾಂಗದ ಕುಲಕಸುಬಾದಂಥ ಹಳ್ಳಿಕಾರ್ ರಾಸುಗಳನ್ನು, ಆ ಓರಿಗಳನ್ನು, ಎತ್ತುಗಳನ್ನು ಹಾಗೂ ಹಸುಕರುಗಳನ್ನು ತಾವು ತಂದಿದ್ದೀರಿ. ಅಂಥ ಒಂದು ಕಾರ್ಯವನ್ನು ಎಸಗಿದ ನಿಮಗೆ ನಾನು ಆಭಾರಿ. ಅಂದು ಸಭಾಂಗಣದಲ್ಲಿ ತಾವು ಹೊರಗಿರಲಿ, ಒಳಗಿರಲಿ, ಕುಳಿತಿರಲಿ, ನಿಂತಿರಲಿ, ನಾವೆಲ್ಲರೂ ಒಂದೇ ಅನ್ನತಕ್ಕಂಥ ಭಾವನೆಯಿಂದ ಆ ಸಭೆಯಲ್ಲಿ ಹರ್ಷಚಿತ್ತರಾಗಿ ಕುಳಿತು ಆ ಸಭೆಯನ್ನು ಯಶಸ್ವಿ ಮಾಡಿದ ತಮಗೆ ನಾನು ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ನಮ್ಮ ಸಮುದಾಯವು ಒಂದು ನಿಖರ ಗುರಿಯತ್ತ ತಲುಪೋದಕ್ಕೆ ಬೇಕಾಗಿದ್ದಂಥ ಒಂದು ಒಕ್ಕರಳ ಕೂಗು ಹಾಗೂ ಸಂಘಟಿತ ಪ್ರಯತ್ನ ಈ ಸಮಾವೇಶದ ಸಂದರ್ಭದಲ್ಲಿ ಎದ್ದು ಕಾಣ್ತಾ ಇತ್ತು. ಹಲವು ಸಂಘ ಸಂಸ್ಥೆಗಳು, ಪುರುಷರು, ಮಹಿಳೆಯರು ಹಾಗೂ ವೃದ್ಧಾಪ್ಯದಲ್ಲಿರ್ತಕ್ಕಂಥ ಜನ ಕೂಡ ಈ ಒಂದು ಸಮಾರಂಭ ಸಮಾವೇಶ ಯಶಸ್ವಿಯಾಗಬೇಕು ಅಂತಕ್ಕಂಥ ಪ್ರಯತ್ನವನ್ನು ಹಗಲಿರುಳು ಕೊನೆಯವರೆಗೂ ನಮ್ಮ ಒಂದು ಸಮಾವೇಶ ಯಶಸ್ವಿ ಆಗುವವರು ಕೂಡ ದುಡಿದಿದ್ದಕ್ಕಂಥ ವಿಷಯ ನಿಜವಾಗಲೂ ಕೂಡ ಬಹಳ ಶ್ಲಾಘನೀಯ. ಈ ಕಾರ್ಯಕ್ರಮದ ಸಂದರ್ಭದಲ್ಲಿ ಯಾವುದಾದರೂ ಅನಿರೀಕ್ಷಿತ ಘಟನೆಗಳು ಸಂಭವಿಸಿದ್ದರೆ ಅಥವಾ ಏನಾದರೂ ಲೋಪದೋಷಗಳಾಗಿದ್ದರೆ ಆ ಒಂದು ಪ್ರಸಂಗವನ್ನು ತಾವು ದಯಮಾಡಿ ಮನ್ನಿಸಬೇಕು ಅಂತ ನಾನು ಕೇಳ್ಕೊಳ್ತೇನೆ. ಈ ಸಮಾವೇಶದ ಉದ್ದೇಶ ಮತ್ತು ನಮ್ಮ ಮನವಿಗಳು ಸರ್ಕಾರದಿಂದ ಮನ್ನಣೆಯನ್ನು ಪಡೆದು ಸೂಕ್ತವಾದಂಥ ಏನಾದರೂ ತೀರ್ಮಾನಗಳು ನಮ್ಮ ಜನಾಂಗದ ಪರವಾಗಿ ಆಗಿದ್ದೇ ಆದರೆ ಆ ಒಂದು ದಿನ ನಾವು ಮತ್ತೆ ಸಂಭ್ರಮಿಸೋಣ. ಅದು ಯಶಸ್ವಿಯಾಗಿ ನಮ್ಮ ಪರವಾಗಿ ಸರ್ಕಾರದ ತೀರ್ಮಾನ ಬರುವವರೆಗೂ ಕೂಡ ನಾವು ಅವಿರತವಾಗಿ ನಮ್ಮ ಪ್ರಯತ್ನವನ್ನು ನಡೆಸ್ತಾ ಇರ್ತೇವೆ. ಅದಕ್ಕೆ ತಮ್ಮೆಲ್ಲರ ಒಂದು ಬೆಂಬಲ ಸದಾಕಾಲ ಇರಬೇಕು ಅಂತಕ್ಕಂಥ ಕೋರಿಕೆಯನ್ನು ನಾನು ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೇನೆ. ನಮ್ಮ ಈ ಚಾರಿತ್ರಿಕ ಸಮಾವೇಶದ ಯಶಸ್ಸಿಗಾಗಿ ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ಶ್ರಮಿಸಿದಂತಹ ನನ್ನೆಲ್ಲ ಹಳ್ಳಿಕಾರ ಬಾಂಧವರಿಗೂ ಹಾಗೂ ನಮ್ಮ ಹಿತೈಷಿಗಳಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ನನ್ನ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ನಮಸ್ಕಾರ.